ಡಿಕೆಶಿ ಸರ್ ಹೇಳಿಕೆ ಬಗ್ಗೆ ಏನ್ ಹೇಳ್ತೀರಾ?
ನಾವು ಕುಟುಂಬದವರು, ನಮ್ಮ ಕಲಾವಿದರ ಕುಟುಂಬದವರು ಈಗ ಅರ್ಥ ಮಾಡ್ಕೊಂಡಿದ್ದಾರೆ.
ಗೂಗಲ್ ಟ್ರಾನ್ಸ್ಲೇಷನ್ ಮಾಡಿರುವಂತಹ ಒಂದಷ್ಟು ಸಿನಿಮಾ ಟೈಟಲ್ಗಳು ತಪ್ಪಾಗಿ ಬಂದಿವೆ.
ಸರಿ ಮಾಡೋಣ, ಸರಿ ಮಾಡ್ಕೊಳ್ಳೋಣ.
ದೊಡ್ಡ ಸ್ಟಾರ್ಸ್ ಕರೆದ್ರೆ ಖರ್ಚು ಜಾಸ್ತಿ ಆಗುತ್ತೆ ಅವರು.
ಇಲ್ಲ, ನಮ್ಮ ಸ್ಟಾರ್ಸ್ ಯಾರು ದುಡ್ಡು ಕೇಳೋರಲ್ಲ.
ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಈಗಾಗಲೇ ಉದ್ಘಾಟನೆ ಆಗಿದೆ. ಇವತ್ತು ಐದನೇ ದಿನಕ್ಕೆ ಕಾಲಿಟ್ಟಿರುವಂತದ್ದು. ಸದ್ಯಕ್ಕೆ ಸಾಧು ಕೋಕಿಲ ಸರ್ ಇವತ್ತು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಫಿಲ್ಮ್ ಫೆಸ್ಟ್
ಮಾತಾಡ್ತೀನಿ,
ಅವರೇ ಮಾತಾಡ್ತಾರೆ, ನಾನು ಮಾತಾಡಿಸ್ತೀನಿ, ಅವ್ರು ಮಾತಾಡ್ತಾರೆ. ಸರ್, ಫಿಲ್ಮ್ ಫೆಸ್ಟ್ ವಿಚಾರವಾಗಿ ಒಂದಷ್ಟು ಸದ್ದು ಗದ್ದಲ ಆಯ್ತು, ಈಗೆಲ್ಲ ಸ್ವಲ್ಪ
ಎಲ್ಲ ಮುಗೀತು. ಅದೇ ನಾನು ಕ್ಲೀನ್ ಕ್ಲೀನ್ ಕರೆಕ್ಟಾಗಿ ಹೇಳಿದ್ದೀನಿ. ಇನ್ವಿಟೇಷನ್ ವಿಚಾರವಾಗಿ ಅಥವಾ ಕಲಾವಿದರು ಜಾಸ್ತಿ ಸೇರಿಲ್ಲ ಅನ್ನೋ ವಿಷಯವಾಗಿತ್ತು. ನೋಡಿ, ಇದು ಒಂದನೇ ತಾರೀಕಿಂದ not only ಏನು ಇನಾಗ್ರೇಷನ್ ಏಯ್ತ್ವರೆಗೂ ಇದೆ, ಕ್ಲೋಸಿಂಗ್ ಸೆರೆಮನಿವರೆಗೂ. ಇವತ್ತು ನೀವು ನೋಡ್ತಾ ಇದ್ದೀರಿ ಎಷ್ಟು ಜನ ಇಲ್ಲಿ ಸೇರಿದ್ದಾರೆ. ಎಲ್ಲ ಕಲಾವಿದರು ಇಲ್ಲೂ ಬರ್ಬೋದು, ಇಲ್ಲೂ ಅವರ ಸಂತೋಷವನ್ನು ಹಂಚ್ಕೋಬೋದು. ತುಂಬ ಆಡಿಯನ್ಸ್ ಇದ್ದಾರೆ, ತಿಳ್ಕೊಳ್ಳೋಕ್ಕೆ ಯಂಗ್ಸ್ಟರ್ಸ್ ಇದ್ದಾರೆ, ಟೆಕ್ನಿಷಿಯನ್ಸ್ are there. ಒಳ್ಳೊಳ್ಳೆ ಮಾಸ್ಟರ್ ಕ್ಲಾಸ್ ಮಾಡೋಕ್ಕೆ ದೊಡ್ಡ ದೊಡ್ಡ ಇವತ್ತು ಗೌತಮ್ ಮೆನನ್ ಬಂದಿದ್ದಾರೆ. ಸೊ ಎಲ್ಲ ಕಡೆ ನಡೀತಾ ಇದೆ. ಓಕೆ,
ಲಿಸ್ಟ್ ಒಂದು ಹೊರಬಿಟ್ಟಿದ್ರಿ ಯಾರ್ಯಾರಿಗೆ ಆಹ್ವಾನ ಕೊಟ್ಟಿದೀವಿ ಅಂತ, ಅದ್ರಲ್ಲಿ
ಹೇಳ್ತೀನಿ ನೋಡಿ. ನನಗೆ ಖುದ್ದಾಗಿ ಯಾರ್ಯಾರು ಕೊಡಬೇಕು ಅವ್ರು ಕೊಟ್ಟಿದ್ದೀನಿ. ಜೊತೆಲಿ ಪೋಸ್ಟಲ್ಲಿ ಸುಮಾರು ಜನಕ್ಕೆ ಹೋಗಿದೆ. ನಮ್ಮ ಪಿ ಆರ್ ಒ ಅಂತ ಇರ್ತಾರೆ ರೆಗ್ಯುಲರಾಗಿ, ವರ್ಷ ವರ್ಷ ಅವರೇ ಎಲ್ರಿಗೂ ತೊಗೊಂಡೋಗಿ ಹಂಚೋದು. P R Os, not only P R O, P R Os ಮೂರು ಜನ ನಾವು ಕೊಟ್ಟಿದ್ದೆ ಸಲ. ನಮ್ಮ ಅನಂತು, ಆಮೇಲೆ ರಮೇಶ್ ಬಿ ಟಿ, ಹಾಗೆ ಸುಧೀಂದ್ರ ವೆಂಕಟೇಶ್ ಅವರು ಖುದ್ದಾಗಿ ಕೂಡ ಅಷ್ಟು ಜನಕ್ಕೆ ಕೊಟ್ಟಿದ್ದಾರೆ. ಅದೇನೇ ನಾನು ರಿಲೀಸ್ ಮಾಡಿದ್ದು.
ಇನ್ನು ಸರ್, ಒಂದು ಪಾಯಿಂಟ್ ಐದು ಕೋಟಿ ಏನೋ ಕೊಟ್ಟಿರ್ತಾರೆ ಪ್ರಚಾರ ಮಾಡೋದಕ್ಕೋಸ್ಕರ ಫಿಲ್ಮ್ ಫೆಸ್ಟ್ನ, ಬಟ್ ಎಷ್ಟು ಖರ್ಚು ಮಾಡಿದ್ರಿ ಅಂತ ಈ ಸಾರಿ?
ಆ ಥರ ಎಲ್ಲ ಅದನ್ನೆಲ್ಲ ಇದು ಹೇಳೋಕ್ಕಾಗಲ್ಲ, ಅದು ಸರ್ಕಾರಕ್ಕೆ ಲೆಕ್ಕ ಕೊಡಬೇಕಾಗುತ್ತೆ. ಪ್ರತಿಯೊಂದು ಲೆಕ್ಕನೂ ಪ್ರತಿಯೊಂದು ಮಿನಿಟ್ ಟು ಮಿನಿಟ್ ಲೆಕ್ಕ ಸರ್ಕಾರಕ್ಕೆ ಹೋಗುತ್ತೆ, ಸರ್ಕಾರ ಅದನ್ನು ನೋಡುತ್ತೆ.
ಇನ್ನು ಡಿ ಕೆ she sir ಹೇಳಿಕೆ ಬಗ್ಗೆ ಏನು ಹೇಳ್ತೀರಾ? ಅಂದ್ರೆ ಈಗಾಗಲೇ ನ್ಯೂಟ್ರಲ್ ಆಗಿರುವಂತದ್ದು ಒಂದಷ್ಟು ಕಲಾವಿದರು ಜೊತೆಗೆ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಡಿ ಕೆ ಸರ್ ಹೇಳಿದ್ನ ನಮ್ಮ ಕಲಾವಿದರು, ನಾವು ಕುಟುಂಬದವರು, ನಮ್ಮ ಕಲಾವಿದರ ಕುಟುಂಬದವರು ಈಗ ಅರ್ಥ ಮಾಡ್ಕೊಂಡಿದ್ದಾರೆ. ಕೆಲವರು ಅರ್ಥ ಮಾಡ್ಕೊಳ್ಬಾರ್ದು ಅಂತ ಅದನ್ನು ಬೇರೆ ರಾಂಗ್ ಅಂತ ನಾನು ಹೇಳಲ್ಲ, ಬೇರೆ ಅದನ್ನು ಬೇರೆ ಥರ ಹೇಳ್ತಾ ಇರ್ಬೋದು. ಆದರೆ ಡಿ ಕೆ ಸರ್ ಹೇಳಿದ್ದು ನಮ್ಮ ಕುಟುಂಬ, ಡಿ ಕೆ ಶಿವಕುಮಾರ್ ಸರ್ ಅವರೊಬ್ಬರು ಡಿಸ್ಟ್ರಿಬ್ಯೂಟ್ರಾಗಿ ಎಲ್ಲ ಸಿನಿಮಾದವ್ರು ನಮ್ಮವರು ಅನ್ನೋ ಇದಕ್ಕೆ ಅವರು ಹೇಳಿದ್ದಾರೆ. ಅದನ್ನು ಯಾರು ತಪ್ಪರ್ಥೈಸ್ಕೋಬೇಡಿ. ಎಲ್ಲ ಕಲಾವಿದರು ಬನ್ನಿ, ನಾವೆಲ್ಲ ಒಂದೇ ಕುಟುಂಬ, ಚೆನ್ನಾಗಿ ಮಾಡೋಣ ಬನ್ನಿ. Thank you.
Sir, film fest ವೇಳೆ shivarajkumar ಸರ್ ಪುಸ್ತಕ ಬಿಡುಗಡೆ ಮಾಡಿದ್ರು. ಅದರ ಪುಸ್ತಕದಲ್ಲಿ ಗೂಗಲ್ ಟ್ರಾನ್ಸ್ಲೇಷನ್ ಮಾಡಿರುವಂಥ ಒಂದಷ್ಟು ಸಿನಿಮಾ ಟೈಟಲ್ಗಳು ತಪ್ಪಾಗಿ ಬಂದಿವೆ, ಅಂದ್ರೆ kannada ಅಷ್ಟೊಂದು ಪದ ಬಳಕೆಯಲ್ಲಿ ತಪ್ಪಾಗಿದೆ ಅಂತ.
ಸರಿ ಮಾಡೋಣ, ಸರಿ ಮಾಡ್ಕೊಳ್ಳೋಣ. ಇನ್ನೇನು ಹೇಳಿ ನಾನು ಅದಕ್ಕೆ?
ಅಲ್ಲ ಸರ್, ಈಗ ಕೆ ಮಂಜು ಸರ್ ನಿನ್ನೆ ಹೇಳಿದ್ರು ಏನಂದ್ರೆ, ನೀವು ಅನುಭವಸ್ಥರು, kannada ಚಿತ್ರರಂಗಕ್ಕೆ ಬಹಳಷ್ಟು ಗೊತ್ತಿರುವಂತವ್ರು, ಹತ್ತಿರ ಇರುವಂತವ್ರು, ದರ್ಶನ್ ಸರ್, ಸುದೀಪ್ ಸರ್ ಜೊತೆ ಎಲ್ಲ ಸಿನಿಮಾ ಮಾಡಿದ್ದೀರಾ, ಬಟ್ ಡೈರೆಕ್ಟ್ ನಿಮ್ಮ ಟಚ್ ಇರುತ್ತೆ, ನೀವು ಕರ್ದಿಲ್ವಾ ಅಂತ.
ಯಾರನ್ನ?
ಸುದೀಪ್ ಸರ್, ದರ್ಶನ್ ಸರ್, ಧ್ರುವ ಅವ್ರನ್ನೆಲ್ಲ.
ನೀವೇ ಕರೆ ಮಾಡ್ಬೇ ಮಾಡಬಹುದಿತ್ತಲ್ಲ ಅನ್ನೋ ತರ ಮಾತು ಹೇಳಿದ್ದಾರೆ ಆ, ಯಶ್ ಅವ್ರಿಗೆ, ಧ್ರುವ ಸರ್ಗೆ, ದರ್ಶನ್ ಅವ್ರಿಗೆ, ಸುದೀಪ್ ಸರ್ಗೆ.
ಯಾರನ್ನ ಕ ಕರೆ ಮಾಡ್ಬೋದಿತ್ತು ಅಂತ? ಎಲ್ರಿಗೂ ಕರೆ ಹೋಗಿದೆ ನೋಡಿ. ವೇದಿಕೆ ಮೇಲೆ ಗೆಸ್ಟ್ ಒಬ್ಬರೇ ಅನ್ನೋದು ಡಿಸೈಡ್ ಮಾಡಿರ್ತೀವಿ. ವೇದಿಕೆ ಮೇಲೆ ಗೆಸ್ಟ್ ಒಬ್ಬರೇ ಅಂತ ಯಾರನ್ನ ಡಿಸೈಡ್ ಮಾಡಿದ್ವಿ? ಡಾಕ್ಟರ್ shivarajkumar. ವೇದಿಕೆ ಮೇಲೆ ಅವರು ಗೆಸ್ಟ್ ಇರ್ತಾರೆ, ಅವ್ರನ್ನ ನಾವು ವೇದಿಕೆ ಮೇಲೆ ಇನ್ವೈಟ್ ಮಾಡಿರ್ತೀವಿ. ಮಿಕ್ಕದ ಎಲ್ರಿಗೂ ಇನ್ವಿಟೇಷನ್ ಹೋಗಿರುತ್ತೆ, ಕರೆದಿರ್ತೀವಿ. Thank you.
Sir, ಎಲ್ಲೋ ದೊಡ್ಡ ಸ್ಟಾರ್ಸ್ ನ ಕರೆದ್ರೆ ಖರ್ಚು ಜಾಸ್ತಿ ಆಗುತ್ತೆ, ಅವ್ರ ಭದ್ರತೆ ಕೊಡುವಂಥದ್ದು ಇರಬಹುದು.
ಇಲ್ಲಮ್ಮ, ನಮ್ಮ ಸ್ಟಾರ್ಸ್ ಯಾರು ದುಡ್ಡು ಕೇಳೋರಲ್ಲ. ನಮ್ಮ ಸ್ಟಾರ್ಸ್ ಯಾರು ದುಡ್ಡು ಕೇಳ್ ಕೇಳೋದಿಲ್ಲ.
ಅಂದ್ರೆ ಕೆಲವು ಯಾವುದೋ ಒಂದು ಸಂದರ್ಶನದಲ್ಲಿ ಹೇಳಿದ್ರಿ ಅಂದ್ರೆ ಖರ್ಚು ಜಾಸ್ತಿ ಆಗುತ್ತೆ, ಭದ್ರತೆ.
ಅದು kannada ಪ್ರೋಗ್ರಾಮ್ ಇದು. ಇಲ್ಲ, ಅದು ನೀವು ತಪ್ಪು ತಿಳ್ಕೊಂಡು ಅದೇ ಇದೇ ನೋಡಿ, ಎಲ್ಲ ತಪ್ಪು ತಿಳ್ಕೊಂಡು <clears throat> ನೋಡಿ.
ಅದೇ ಏನು ಅಂತ ಕ್ಲಾರಿಟಿ.
ಹೊರಗಡೆಯಿಂದ ಸ್ಟಾರ್ಸ್ನ ಕರೆಸ್ಬೇಕು ಅಂದರೆ ಅವ್ರಿಗೆ ಚಾರ್ಟರ್ಡ್ ಪ್ಲೇನ್ ಕೊಡಬೇಕು. ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಮೂವತ್ತೈದು ಲಕ್ಷ, ನಲ್ವತ್ತು ಲಕ್ಷ ಒಂದು ಚಾರ್ಟರ್ಡ್ ಪ್ಲೇನ್ ಖರ್ಚಾಗುತ್ತೆ. ಅದರಿಂದ ಹೊರಗಡೆಯಿಂದ ನಾನು ಯಾರನ್ನೂ ಕರೆಸಲ್ಲ. ಯಾಕೆಂದ್ರೆ ಆ ದುಂದು ವೆಚ್ಚನ ಮಾಡೋಕ್ಕೆ ನಾನು ರೆಡಿ ಇಲ್ಲ ಅಂತ ಹೇಳಿದೆ. ಇದು ಬೇರೆ ಥರ ಪೋರ್ಟ್ರೇಟ್ ಮಾಡಿದೆ, ನಾನೇನು ಮಾಡಲಿ? Thank you ma'am, thank you.
L target ಏನಾದ್ರು ಆಗ್ತಿತ್ತು? ಇದಿಷ್ಟು Sadhu Kokila ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.